ಮೀಸಲಾತಿ ಜಾರಿಗೆ ಮಾಡಲು ಒಂದಿಷ್ಟು ಕುಂಟು ನೆಪಗಳನ್ನು ಹೇಳಿಕೊಂಡು ದಿನದಿಂದ ದಿನಕ್ಕೆ ಮುಂದೂಡುತ್ತಿರುವಂತಹ ಆಡಳಿತಾರೂಢ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತೇವೆ. ಫ್ರೀಡಂ ಪಾರ್ಕ್ನಲ್ಲಿ ಬರುವ ಆಗಸ್ಟ್ ಹನ್ನೊಂದರಿಂದ ಅನಿರ್ದಿಷ್ಟ ಅವಧಿ ಅಹೋರಾತ್ರಿ ಧರಣಿ ಪ್ರತಿಭಟನೆಯನ್ನು ನಡೆಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ಬೀದರ್ ಜಿಲ್ಲಾ ಶಾಖೆಯ ವತಿಯಿಂದ ಇಂದು ಬೀದರ್ನಲ್ಲಿ ಸುದ್ದಿಗೋಷ್ಠಿಯ ಮುಖಾಂತರ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾಧ್ಯಕ್ಷರಾದ ಸಂಜೀವ್ಕುಮಾರ್ ಬೇಂದ್ರೆಯವರು, ಗೌರವ ಅಧ್ಯಕ್ಷ ಜಾಫರ್ ಕಡ್ಯಾಳ್, ಕಲ್ಯಾಣ ಕರ್ನಾಟಕ ವಿಭಾಗದ ಯುವ ಅಧ್ಯಕ್ಷರಾದ ಮಲ್ಲಿಕ್ ಮಡಿಗೆ, ಜಿಲ್ಲಾ ಯುವ ಅಧ್ಯಕ್ಷರಾದ ಜೀವನ್ ರಿಕ್ಕೆ, ಉಪಾಧ್ಯಕ್ಷರಾದ ಸಿ ಎಂ ದಾಸ್ ಅವರು ಸುದ್ದಿಗೋಷ್ಠಿಯ ಮುಖಾಂತರ ಮಾತನಾಡಿ ತಿಳಿಸಿದರು. ಒಂದು ವೇಳೆ ಮಳೆಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸದೇ ಇದ್ದಲ್ಲಿ ಸಿ ಎಂ ಮನೆಗೆ ಮುತ್ತಿಗೆ ಹಾಕುತ್ತೇವೆ, ಸಿ ಎಂ ಮನೆಗೆ ಸಗಣಿಯನ್ನ ಬಡಿಯುತ್ತೇವೆ ಎನ್ನುವ ಮಾತುಗಳನ್ನು ಸಹ ಹೇಳಿದರು. ಹಾಗೆ ಬೀದರ್ನಿಂದ ಫ್ರೀಡಂ ಪಾರ್ಕ್ಗೆ ಧರಣಿ ಪ್ರತಿಭಟನೆಗೆ ಸರಿಸುಮಾರು ಎರಡರಿಂದ ಮೂರು ಸಾವಿರ ಜನ ಹೋಗಲಿದ್ದೇವೆ. ಆದಷ್ಟು ಬೀದರ್ನಲ್ಲಿರುವಂತಹ ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಮತ್ತು ಪಕ್ಷ ಭೇದವನ್ನು ಮರೆತು ಈ ಒಳ ಮೀಸಲಾತಿ ಹೋರಾಟಕ್ಕಾಗಿ ಕೈ ಜೋಡಿಸಬೇಕೆಂದು ಮನವಿ ಸಹ ಮಾಡಿದರು. ಏನೆಲ್ಲ ಹೇಳಿದರು ಅನ್ನೋದು ನೋಡೋಣ ಬನ್ನಿ.
ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡಿಕೊಂಡು ವಿವಿಧ ಮಟ್ಟ ವಿವಿಧ ರೀತಿ ಹೋರಾಟ ಮಾಡ್ಕೋತಾ ಬಂದೀವಿ. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯ ಒಳ ಮೀಸಲಾತಿ ಬಗ್ಗೆ ತೀರ್ಮಾನ ತಗೋವಂಥ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ತಮ್ಮ ಚುನಾವಣೆ ಪ್ರ ಪ್ರಣಾಳಿಕೆಯಲ್ಲಿ ಎಲ್ಲವೂ ಜಾರಿ ಮಾಡಿ ಮಾಡೀವಿ ಅಂತ ಹೇಳ್ಕೊಂಡು ಬರ್ತಾವ್ರೆ. ಆದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಮೋಸ ಮಾಡಿದೆ. ಈಗ ಆದರೂ ಕೂಡ ಈಗಲಾದರೂ ಸಮಯ ಮಿಂಚಿಲ್ಲ, ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಏನು ನಮ್ಮ ಮಾದಿಗ ಜನರ ಮೇಲೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ ಈಗಲಾದರೂ ಸರ್ಕಾರ ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಬೇಕು. ಮೂವತ್ತು ವರ್ಷಗಳಿಂದ ಯಾವ್ಯಾವ ಎಷ್ಟೋ ಜನರು ಪ್ರಾಣ ಹೋಯಿತು, ಪ್ರಾಣ ಅಪಾಯ ಆಯಿತು. ವಿವಿಧ ರೀತಿ ಅರೆಬತ್ತಲೆ ಮೆರವಣಿಗೆ ಮಾಡಿದ್ವಿ, ರಸ್ತಾ ರೋಕೋ ಮಾಡಿದ್ವಿ, ಬಂದ್ ಕರೆ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಇಲ್ಲ. ಈ ಸಮಾಜ ಬಗ್ಗೆ ಬಹಳ ಹಗುರವಾಗಿ ತಗೋತಾ ಇದೆ. ಮುಂಬರುವ ದಿನಗಳಲ್ಲಿ ಅಲ್ಲಿ ಉಗ್ರವಾದ ಹೋರಾಟ ರೂಪಕ್ಕೆ ಇಳಿತೀವಿ. ಮತ್ತು ಎಲ್ಲ ಸಮಾಜದ ಅಣ್ಣತಮ್ಮರು ಎಲ್ಲರೂ ಒಂದಾಗಿ ಈ ಸಮಾಜಕ್ಕೂ ಕಟ್ಟೋಣ, ನಾವೆಲ್ಲರೂ ಈ ಸಮಾಜಕ್ಕಾಗಿರುವಂಥ ಅನ್ಯಾಯವನ್ನು ತಡೆಗಟ್ಟೋಣ ಅಂತ ಹೇಳಿ.
ದಿನಗಳಲ್ಲಿ ಅಂದರೆ ಆಗಸ್ಟ್ ಹನ್ನೊಂದರಿಂದ ಈ ಒಂದು ಅಧಿವೇಶನದಲ್ಲಿ ಅದನ್ನು ಇಂಪ್ಲಿಮೆಂಟು ಮಾಡಬೇಕನ್ನಂಥ ಒತ್ತಾಯವನ್ನು ಮಾಡ್ತಾ ಆ ಒಂದು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಲಿಕ್ಕೆ ನಮ್ಮ ರಾಜ್ಯದ ನಾಯಕರುಗಳಾದಂಥ ಸನ್ಮಾನ್ಯ ಬಸವರಾಜ್ ಕೌತಾಳ್ ಅವರ ನೇತೃತ್ವದಲ್ಲಿ ಮತ್ತು ಅಂಬಣ್ಣ ಅರೋಳಿಕರ್ ಅವರ ಒಂದು ನೇತೃತ್ವದಲ್ಲಿ, ಆಮೇಲೆ ಹನುಮಂತಪ್ಪ ಆಲ್ಕೋಡ್ ಅವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಆಗಸ್ಟ್ ಹನ್ನೊಂದರಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಒಂದು ನಮ್ಮ ಬೀದರ್ ಜಿಲ್ಲೆಯ ನಮ್ಮ ಎಲ್ಲ ಸಮುದಾಯದ ಜನಾಂಗದ ಪ್ರತಿಯೊಬ್ಬ ಯುವಕರು, ವಿದ್ಯಾವಂತರು, ಸಂಘ ಸಂಸ್ಥೆಗಳ ಪ್ರಮುಖರು, ಸಮಾಜದ ಕಳಕಳಿ ಉಳ್ಳಕ್ಕಂಥವರು ಮತ್ತು ನಮ್ಮ ಸಮಾಜದ ಬೇರೆ ಬೇರೆ ರಾಜ್ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳು ತಮ್ಮ ಪಕ್ಷ ಭೇದವನ್ನು ಮರೆತು ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯಿಂದ ಬೆಂಗಳೂರಿನ ಒಂದು ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲರೂ ಬಂದು ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಕೊಟ್ಟು ಈ ಒಂದು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಲಿಕ್ಕೆ ತಾವೆಲ್ಲರೂ ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರಲಿಕ್ಕೆ ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಒಂದು ಪತ್ರಿಕಾ ಗೋಷ್ಠಿಯ ಮುಖಾಂತರ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಸಂಜೀವ್ ಕುಮಾರ್ ಬೇಂದ್ರೆ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾಧ್ಯಕ್ಷರು, ಬೀದರ್.
ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸುದ್ದಿ ಪ್ರಕಟಣೆ ಮಾಡ್ತಾ ಇದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಹುಬ್ಬಳ್ಳಿ ಚಲೋ ಕಾರ್ಯಕ್ರಮ ಎರಡು ಸಾವಿರ ಹನ್ನೊಂದು ಏನು ಸುಮಾರು ಹತ್ತು ಲಕ್ಷ ಜನ ಅಲ್ಲಿ ಮಾದಿಗರು ಸೇರಿದರು. ಆ ಒಂದು ವೇದಿಕೆ ಮೇಲೆ ನೀವು ನೀವು ಅನ್ನ ತಿಂಬ ಬಾಯಿಯಿಂದ ನೀವೇ ಕೂಡ ಹೇಳಿದಿರಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಸಮಾಜ ಜೊತೆ ಇದ್ದೀನಿ, ನಾನು ಸದಾಶಿವ ಆಯೋಗ ವರದಿ ಜಾರಿ ಮಾಡೇ ಮಾಡ್ತೀನಿ ಅಂತ ಕಡಖಂಡಿತವಾಗಿ ಇಲ್ಲಿ ತನಕ ನೀವೇ ಹೇಳ್ಕೊತಾ ಬಂದಿದ್ದೀರಿ. ಯಾಕೆ ಈ ಥರ ನಮ್ಮ ಮೋಸ ಮಾಡ್ತಾ ಇದ್ದೀರಿ ಮಾನ್ಯ ಸಿದ್ದರಾಮಯ್ಯನವರೇ? ಅಂದು ದಾರಿ ಉದ್ದಕ್ಕೂ ಬರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು ಎಂಟು ಜನ ಆಕ್ಸಿಡೆಂಟ್ ಆಗಿ ಮೃತಪಟ್ಟರು. ಅದೇ ವೇದಿಕೆ ಮೇಲೆ ನೀವು ಎರಡು ನಿಮಿಷ ಸಂತಾಪ ಕೂಡ ಸೂಚಿಸಿದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೇನಾದರೂ ನಾಚಿಕೆ, ಮಾನ, ಮರ್ಯಾದೆ ಇದ್ದರೆ ನೀವು ಏನು ಸುಪ್ರೀಂ ಕೋರ್ಟ್ ಇದೆ, ಸರ್ವೋಚ್ಚ ನ್ಯಾಯಾಲಯ, ಅದಕ್ಕಿಂತ ದೊಡ್ಡವರು ನೀವಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಆ ಸು ಸುಪ್ರೀಂ ಕೋರ್ಟ್ ಆದೇಶ ಒಂದು ವರ್ಷ ಆಯಿತು ಇಲ್ಲಿವರೆಗೆ ಬರೀ ಮಾಡ್ತೀನಿ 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 ಅಂತ ತಿಳ್ಕೊತಾ ನೀವು ಬರ್ಲತ್ತೀರಿ. ಇದು ಹನ್ನೊಂದನೇ ತಾರೀಕು ಆಗಸ್ಟ್ ಹನ್ನೊಂದು ಏನು ಚಳಿಗಾಲ ಮಳೆಗಾಲ ಅಧಿವೇಶನ ನೀವೇನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ, ಆ ಒಂದು ಅಧಿವೇಶನದಲ್ಲಿ ಸರ್ವಾನುಮತದಿಂದ ಎಲ್ಲ ಸಚಿವರ ಒಂದು ಒಪಿನಿಯನ್ ತಗೊಂಡು ಈ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಾವು ಎಲೆಕ್ಷನ್ ಮೊದಲು ಏನು ಪ್ರಣಾಳಿಕೆಯಲ್ಲಿ ನಾವು ಮಾತು ಕೊಟ್ಟಿದ್ದೀವಿ, ಈ ಈ ಒಂದು ಸಮಾಜಕ್ಕೆ ನಾವು ಒಳ ಮೀಸಲಾತಿಯನ್ನು ಮಾಡೇ ಮಾಡ್ತೀವಿ ಅಂತಂದು ಹೇಳುವಂಥ ಒಂದು ಭರವಸೆ ನೀವು ಕೊಡಲಿಲ್ಲ ಅಂದರೆ ಇದು ಬೀದರಿಂದ ಬೆಂಗಳೂರು ಬಂದು ನಿಮ್ಮ ಮನೆಗೆ ಸಗಣಿ ಅಂತಿರಲ್ಲ, ನಾವು ಬೀದರ್ ಭಾಷೆಯಲ್ಲಿ ಸಿದ್ದರಾಮಯ್ಯನವರೇ ನಾವು ಹೆಂಡಿ ಅಂತೀವಿ, ಆ ಹೆಂಡಿ ತಗೊಂಡು ಬಂದು ನಿಮ್ಮ ಮನೆಗೆಲ್ಲ ಹೊಡಿತೀವಂತ ಈ ಒಂದು ಪತ್ರಿಕೆ ಪ್ರಕಟಣೆ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ ಕರ್ನಾಟಕ ಸರ್ಕಾರಕ್ಕೆ.
ನೀಡ್ತೀವಿ.
ನಾನು ಸಿ ಎಂ ದಾಸ್, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ, ಬೀದರ್.
ಎಷ್ಟನೇ ತಾರೀಕಿಗೆ ಹೊಡಿತೀರಿ?
ಸರ್,
ಹೆಂಡಿ ಹೆಂಡಿ ಎಷ್ಟನೇ ತಾರೀಕಿಗೆ ಹೊಡಿತೀರಿ?
ಹನ್ನೊಂದನೇ ತಾರೀಕಿಗೆ ಒಂದು ವೇಳೆ ಅವರು ಅಧಿವೇಶನದಾಗ ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಇದೇ ತಿಂಗಳು ನಾವು ಒಂದು ಮತ್ತೆ ಒಂದು ಒಂದು ದಿನಾಂಕವನ್ನು ನಿಗದಿಪಡಿಸಿ ಅಲ್ಲೇ ಸಿದ್ದರಾಮಯ್ಯನವರ ಮನೆಗೆ ನಾವು ಸಗಣಿ ಬಳಿತೀವಿ, ಇದೇ ಆಗಸ್ಟ್ ತಿಂಗಳು.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಒಂದೇ ನಮ್ಮದು ವಿನಂತಿ ಏನಂದ್ರೆ, ಸುಮಾರು ವರ್ಷಗಳಿಂದ ಬೇಡಿಕೆ ಇದೆ ನಮ್ಮದು. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಇವಾಗ ಮಾಡ್ತೀನಿ ಅಂತ ಎಂಟು ತಿಂಗಳಾಯ್ತು, ಇನ್ನೂ ಮಾಡಿಲ್ಲ, ಅದು ತಿರುಗೂ ನೋಡಿಲ್ಲ. ಇದು ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಎಷ್ಟು ದಿವಸ ಆಯಿತು? ಇಲ್ಲಿ ಬಾಜು ತೆಲಂಗಾಣದಲ್ಲಾಗಿದೆ, ಆಂಧ್ರದಲ್ಲಾಗಿದೆ, ಎಲ್ ಎಲ್ಲ ನೋಡ್ತಾ ಇದ್ದಾರೆ, ಎಲ್ಲ ಕೇಳ್ತಾ ಇದ್ದಾರೆ, ಬಟ್ ಇನ್ನೂ ಯಾವುದೇ ಇಂಪ್ಲಿಮೆಂಟ್ ಮಾಡಿಲ್ಲ. ಇದೇ ಥರ ಮಾಡಿದ್ರಂದ್ರೆ ಸಿದ್ದರಾಮಯ್ಯ ಅವರಿಗೆ ಮುತ್ತಿಗೆ ಹಾಕಿ ನಾವು ಅವ್ರಿಗೆ ಹೊರಗಡೆ ಬರ ಅವ್ರ ಮನೆಯಿಂದ ಹೊರಗಡೆ ಬಿಡಲ್ಲ ಅಂತ ಬೀದರ್ ಜಿಲ್ಲೆಯಿಂದ ಮಾದಿಗ ಸಮಾಜ ಆಗಲಿ ಎಲ್ಲ ಜಿಲ್ಲೆಯಿಂದ ಬಂದು ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಈ ಇಂಪ್ಲಿಮೆಂಟ್ ಬೇಗ ಮಾಡಲಿಲ್ಲ ಅಂತಂದರು ಅಂಥೇಳಿ ನಾನು.